Welcome to CineKannada. ಚಿತ್ರರಂಗದಲ್ಲಿ ಪುರುಷ ಪ್ರಧಾನ ಚಿತ್ರಗಳೇ ಹೆಚ್ಚು ಬರುವುದು. ನಡುವೆ ಕೆಲವು ಮಹಿಳಾ ಪ್ರಧಾನ ಚಿತ್ರಗಳು ಬರುತ್ತವೆ. ಈ ವರ್ಷ ಪುರುಷ ಪ್ರಧಾನ ಚಿತ್ರಗಳೇ ಹೆಚ್ಚು ಗೆದ್ದಿಲ್ಲ. ಇನ್ನು ಮಹಿಳಾ ಪ್ರಧಾನ ಚಿತ್ರಗಳ ಬಗ್ಗೆ ಕೇಳಬೇಕಾಗಿಲ್ಲ. ಆದರೂ ಈ ವರ್ಷ ಬಿಡುಗಡೆಯಾದ ಮಹಿಳಾ ಪ್ರಧಾನ ಚಿತ್ರಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ನೈಟ್ ಕರ್ಫ್ಯೂ. Malashree ನಟನೆಯ ಈ ಚಿತ್ರ ಪ್ರೇಕ್ಷಕರಿಂದ ಹೆಚ್ಚು ಪ್ರತಿಕ್ರಿಯೆಯನ್ನು ಪಡೆದುಕೊಳ್ಳಲಿಲ್ಲ. ಈ ಸಿನಿಮಾಗೆ ಬುಕ್ ಮೈ ಶೋನಲ್ಲಿ 7.7 ರೇಟಿಂಗ್ ಬಂದಿದೆ. ಎರಡನೆಯದಾಗಿ ಕ್ರೀಮ್. SamyukthaHegde ನಟನೆಯ ಈ ಚಿತ್ರ ಬಿಡುಗಡೆಯಾದ ದಿನ ಚೂರು ಸುದ್ದಿ ಮಾಡಿದ್ದರೂ ಪ್ರೇಕ್ಷಕರ ಮನ ಗೆಲ್ಲುವಲ್ಲಿ ವಿಫಲವಾಯಿತು. ಈ ಸಿನಿಮಾಗೆ ಬುಕ್ ಮೈ ಶೋನಲ್ಲಿ 8.6 ರೇಟಿಂಗ್ಸ್ ಮತ್ತು IMDbಯಲ್ಲಿ 7 ರೇಟಿಂಗ್ಸ್ ಬಂದಿದೆ. ಮೂರನೆಯದಾಗಿ ಓಟು. Ashika Ranganath ನಟನೆಯ ಈ ಸಿನಿಮಾದ ಮೇಲೆ ಪ್ರೇಕ್ಷಕರಲ್ಲಿ ತುಂಬ ಕುತೂಹಲ ಇತ್ತು. ಸಿನಿಮಾ ಚೆನ್ನಾಗಿ ಬಂದಿತ್ತು. ಪ್ರೇಕ್ಷಕರಿಂದ ಒಳ್ಳೆಯ ಪ್ರತಿಕ್ರಿಯೆ ಪಡೆದುಕೊಂಡರು. ಆದರೆ ಪ್ರಚಾರದ ಕೊರತೆಯಿಂದ ಸಿನಿಮಾ ಹೆಚ್ಚು ಸುದ್ದಿ ಮಾಡಲಿಲ್ಲ. ಈ ಸಿನಿಮಾಗೆ ಬುಕ್ ಮೈ ಶೋನಲ್ಲಿ 9.2 ಮತ್ತು IMDbಯಲ್ಲಿ 7.4 ರೇಟಿಂಗ್ ಬಂದಿದೆ. ನಾಲ್ಕನೆಯದಾಗಿ ಸಹಾರ. ಸರಿಕಾ ರಾವ್ ನಟನೆಯ ಕ್ರೀಡಾ ಪ್ರಧಾನ ಚಿತ್ರ. ಈ ಸಿನಿಮಾ ಕೂಡ ಪ್ರೇಕ್ಷಕರ ಮನಗೆಲ್ಲುವಲ್ಲಿ ವಿಫಲವಾಯಿತು. ಈ ಸಿನಿಮಾಗೆ ಬುಕ್ ಮೈ ಶೋನಲ್ಲಿ 9.5 ರೇಟಿಂಗ್ ಬಂದಿದೆ. ಕೊನೆಯದಾಗಿ ರವಿಕೆ ಪ್ರಸಂಗ. ಗೀತಾ ಭಾರತಿ ಭಟ್ ನಟನೆಯ ಈ ಚಿತ್ರ ಪ್ರೇಕ್ಷಕರಿಂದ ಒಳ್ಳೆಯ ಪ್ರತಿಕ್ರಿಯೆ ಪಡೆದುಕೊಂಡರೂ ಹೆಚ್ಚು ಸುದ್ದಿ ಮಾಡಲಾಗಲಿಲ್ಲ. ಈ ಸಿನಿಮಾಗೆ ಬುಕ್ ಮೈ ಶೋನಲ್ಲಿ 9.8 ರೇಟಿಂಗ್ ಮತ್ತು IMDbಯಲ್ಲಿ 8 ರೇಟಿಂಗ್ಸ್ ಬಂದಿದೆ. ಪುರುಷ ಪ್ರಧಾನ ಚಿತ್ರಗಳ ಜೊತೆಗೆ ಮಹಿಳಾ ಪ್ರಧಾನ ಚಿತ್ರಗಳನ್ನು ನೋಡಿ ಕನ್ನಡ ಸಿನಿಮಾಗಳನ್ನು ಉಳಿಸಿ ಬೆಳೆಸಿ.